Hi hello ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಪ್ರೀತಿಯ ರೂಪಾ ಪ್ರಭಾಕರ್ ಕಡೆಯಿಂದ ಇವತ್ತಿನ ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕತ್ರಗುಪ್ಪೆ ಕಾಮಾಖ್ಯ ಮತ್ತೆ ಈಶ್ವರಿ ಥಿಯೇಟರ್ ಎದುರುಗಡೆನೆ ಇರುವಂತ ಕಸ್ತೂರಿ ಪಾಕ ಅನ್ನುವಂತ ಒಂದು ಪುಟಾಣಿ ಹೋಟೆಲ್ಗೆ ಬಂದಿದ್ದೀವಿ. ಆ ಇದು ಮೇನ್ ರೋಡೇ ನಿಮಗೆ, ಆಕ್ಚುಲಿ ಒನ್ ವೇ ಈ ರೋಡು. ಸೊ ಕಾಮಾಖ್ಯ ಸಿಗ್ನಲ್ಲೇ ಇದು, ಸಿಗ್ನಲ್ ಹತ್ರನೇ ಒಂದು ಫಿಫ್ಟಿ ಮೀಟರ್ಸು ಇಲ್ಲ ಅಲ್ವಾ ಇದು? ಸೊ ಸಿಗ್ನಲ್ ಹತ್ರನೇ ಇದೀವಿ.
ಹೌದು, ಫಿಫ್ಟಿ ಮೀಟರ್ಸು ಇಲ್ಲ.
ಸೊ ವಿತ್ ಲ್ಯಾಂಡ್ ಮಾರ್ಕ್ ಹೇಳಿದೀನಿ ನಾನು ನಿಮಗೆ ಕಸ್ತೂರಿ ಪಾಕ ಎಲ್ಲಿ ಬರುತ್ತೆ ಅಂತ. ಸೊ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಬಹುಶಃ ಇದು ಹೊಸದಾಗಿ ಶುರುವಾಗಿದೆ ಅನ್ಸತ್ತೆ, because ಇದು ನಮ್ಮ ರೆಗ್ಯುಲರ್ ಓಡಾಟದ ಏರಿಯಾ. ಸೊ ತುಂಬಾ ದಿನದಿಂದ ಏನ್ ನೋಡಿಲ್ಲ ಇದನ್ನ. ಸೊ ಹಾಗಾಗಿ ಇವತ್ತು ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬರ್ತಾ ಇದೀವಿ. ಇಲ್ಲಿ ಏನೇನ್ ಸಿಗತ್ತೆ, ರುಚಿ ಹೇಗಿದೆ, ಬೆಲೆ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ಕಂಪ್ಲೀಟ್ ಆಗಿ ನೀವು ನೋಡಬಹುದು ಅನ್ನೋದು ನಿಮಗೆ ಗೊತ್ತಿದೆ. ಅದಕ್ಕೆ ಮುಂಚೆ ಏನ್ ಮಾಡ್ಬೇಕು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಏನ್ ಮಾಡ್ಬೇಕು ಹೇಳಿ ನೋಡೋಣ.
ಸಬ್ಸ್ಕ್ರೈಬ್.
ಕರೆಕ್ಟ್, ಸಬ್ಸ್ಕ್ರೈಬ್ ಮಾಡ್ಬೇಕು. ಅಕಸ್ಮಾತ್ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಓಕೆ, ನೀವು ಸಬ್ಸ್ಕ್ರೈಬ್ ಮಾಡಿ. ಅಷ್ಟರೊಳಗೆ ನಾವು ಕಸ್ತೂರಿ ಪಾಕದೊಳಗೆ ಒಂದ್ ಹೆಜ್ಜೆ ಇಡೋಣ ಬನ್ನಿ.
Dosa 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 dosa.
Jeera pani, ಪುದೀನ ಪಾನಿ, ಚಿಲ್ಲಿ ಗಾರ್ಲಿಕ್ ಪಾನಿ, ರಾಜವಾಡಿ ಪಾನಿ, ಧನಿಯಾ ಪಾನಿ. ಇವಾಗ ಇದೊಂಥರ ಟ್ರೆಂಡ್ ಅಲ್ಲಿ ಇದೆ, ಡಿಫ್ರೆಂಟ್ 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 ಪಾನಿ ಫ್ಲೇವರ್ಸ್ ಇಟ್ಕೊಂಡು ಪಾನಿಪುರಿ ಮಾಡೋದು. ಸೊ ಇಲ್ಲೂ ಆ ತರ ಪಾನಿಪುರಿಗಳು ಸಿಗ್ತಾ ಇದೆ.
ಪ್ರೈಸಿಂಗ್ ಎಲ್ಲ ಅಲ್ಲಿ ಹಾಕಿದ್ದಾರೆ.
ಅದೇ ನೋಡ್ತಾ ಇದ್ದೀನಿ, ಅವ್ರ ಮೆನು ನೋಡ್ತಾ ಇದ್ದೀನಿ.
ಇದು ಕಾಫಿ ಟೀ ಕೌಂಟರ್. ಇದು
ಪಕ್ಕದ ತಿಂಡಿ ಕೌಂಟರ್ ಅಲ್ಲ ಇದು,
ಇಲ್ಲಿ ತಿಂಡಿ ಕೌಂಟರ್. ಓ, ತಿಂಡಿ ಕೌಂಟರ್.
ಆ ಅದು ದೋಸೆ ಕೌಂಟರ್.
ಇದು ದೋಸೆ ಕೌಂಟರ್. ಓಕೆ.
ತಿಂಡಿ ಟ್ರೆಡಿಷನಲ್ ಬ್ರೇಕ್ಫಾಸ್ಟ್, ಉದ್ದಿನ ವಡೆ, ಗೋಲಿ ಬಜ್ಜಿ, ಕೇಸರಿ ಬಾತು, ಖಾರ ಬಾತು, ಚೌಚೌ ಬಾತು, ಎಲ್ಲ ರೈಸ್ ಬಾತುಗಳಿದೆ, ಪುಳಿಯೋಗರೆ, ಪೊಂಗಲ್ಲು, ಪೂರಿ ಸಾಗು ಎಲ್ಲ. ಈವ್ನಿಂಗ್ ಸ್ನಾಕ್ಸ್ ಲೈಕ್ ಚೋಲೆ ಭಟೂರೆ ಮತ್ತೆ ಪಾವ್ ಭಾಜಿ, ಸಮೋಸ ಇವೆಲ್ಲಾನು ಸಾಯಂಕಾಲದ ಮೇಲೆ ಸಿಗತ್ತೆ. ಪರಾಠಗಳು ಅಷ್ಟೇ, ಪರಾಠಲು ವೆರೈಟಿ ವೆರೈಟಿ ಇದೆ. ಆಲೂ, ಪನ್ನೀರು, ಮಿಕ್ಸ್ ವೆಜ್ಜು, ಚೀಸ್ ಚಿಲ್ಲಿ ಮತ್ತೆ ಚಾಲು ಚೀಸ್. ಸೊ ಪರಾಠ ಈಗಷ್ಟೇ ಏನೋ ಬೆಲೆಗಳು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅನ್ಸುತ್ತೆ ನೋಡಿ, ಸ್ವಲ್ಪ ತಿದ್ದಿದ್ದಾರೆ. ಅರವತ್ತಿಂದ ಶುರುವಾಗಿ ತೊಂಬತ್ತಕ್ಕೆ ಮುಗಿಯುತ್ತೆ. ಆಲೂ ಚೀಸ್ ಪರಾಠ ಬಂದು ತೊಂಬತ್ತು ರೂಪಾಯಿ. ಸೊ ಅದು ಅಷ್ಟೇ, ಒಂದಕ್ಕ ಅಂತ ಗೊತ್ತಿಲ್ಲ, ಕೇಳ್ಬೇಕು, ಒಂದ್ ಪೀಸ ಎರಡು ಪೀಸ್ ಬರುತ್ತಾ ಅಂತ.
ಆಮೇಲೆ ಕಾಂಬೋಸ್ ಇದೆ ಅಲ್ಲಿ, combo one, combo two, combo three, combo four ಎಲ್ಲ Evening.
ಎಲ್ಲ evening ಕಾಂಬೋನು. So G S T ಮತ್ತೆ ಪಾರ್ಸಲ್ ಚಾರ್ಜಸ್ ಎಕ್ಸ್ಟ್ರಾ ಅಂತ ಹಾಕಿದ್ದಾರೆ. ಟೀ, ಕಾಫಿ, ಬಾದಾಮಿ ಮಿಲ್ಕು ಇದೆ ಇಲ್ಲಿ. ಸೊ ಸಾಕಷ್ಟಿದೆ ಮೆನೂನಲ್ಲಂತೂ ಒಂದಷ್ಟು ಆಪ್ಷನ್ಸ್ ಇದೆ. ಖಾರ ಬಾತ್ ತಗೊಂಡಿದ್ದೀನಿ ನಾನು. ಖಾರ ಬಾತು ಮೂವತ್ತೈದು ಅಂತ ಇದೆ. ಆಕ್ಚುಲಿ ನಾನು ಇದನ್ನ ಉಪ್ಪಿಟ್ಟು ಅಂತ ಕರೆಯೋಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಯಾವಾಗ್ಲೂ ಹೇಳಿರ್ತೀನಿ ನಾನು ನಿಮ್ಗೆ, ಬಾತ್ ಮಸಾಲೆ ಪೌಡರ್ ಏನಾದ್ರು ಹಾಕಿದ್ರೆ ಅದನ್ನ ಖಾರ ಬಾತ್ ಅಂತೀವಿ. ಇದು ಉಪ್ಪಿಟ್ಟು because ಇದಕ್ಕೆ ನೋ ಪೌಡರ್ ನೋಡಿ, ಹಸಿಮೆಣಸಿನ್ಕಾಯಿ ಖಾರ ಅಷ್ಟೇ. ಸೊ ಚೆನ್ನಾಗಿ ತರಕಾರಿ ಇದ್ದಾಗಿದೆ, ಹುರುಳಿಕಾಯಿ, ಟೊಮೆಟೊ, ಕ್ಯಾರೆಟು ಎಲ್ಲ ಹಾಕಿದ್ದಾರೆ. ಇಡ್ಲಿ ಅಂತೂ ಸಖತ್ತು, ಅಯ್ಯೋ ಸಾರಿ ಇಡ್ಲಿ ಅಂತ ಇದ್ದೀನಿ, ಅಂದ್ರೆ ಉಪ್ಪಿಟ್ಟು ಸಖತ್ತು ಸಾಫ್ಟ್ ಆಗಿದೆ ಅಂತ ಹೇಳಕ್ ಬಂದೆ. ಅಂದ್ರೆ ನೀರಾಗಿ ಸ್ವಲ್ಪ ಇರುತ್ತಲ್ಲ, ಹಿಂಗ್ ಬಾಯಲ್ಲಿ ಹಾಕಿದ ತಕ್ಷಣ ಕರ್ಗೋಗ್ಬೇಕು. ನನಗೆ ಆಕ್ಚುಲಿ ನೀರು ನೀರು ಉಪ್ಪಿಟ್ಟು ಇಷ್ಟ. ಹ್ಮ್ ಉಪ್ಪಿಟ್ಟು ಎಷ್ಟು ಚೆನ್ನಾಗಿದೆ, ವೆರಿ ನೈಸ್. ಚಟ್ನಿ ನೋಡುವ, ಚಟ್ನಿನೂ ಚೆನ್ನಾಗಿದೆ. ಶುಂಠಿ ಜಾಸ್ತಿ ಇದೆ ಚಟ್ನಿಗೆ, ಚೆನ್ನಾಗಿದೆ. Uppittu is very nice. Lights on ಮಾಡೋದು. ಹ್ಮ್ ಫುಲ್ ಬ್ರೈಟ್ ಔಟ್ ಇವಾಗ ನಾನು.
ಎನರ್ಜಿ ಬಂತು.
ಎರಡು ತರ ಒಂದು ಉಪ್ಪಿಟ್ಟು ಒಳಗೆ ಹೋಗಿದ್ದಕ್ಕೆ, ಯಾಕಂದ್ರೆ ಇವತ್ತು ಬೆಳಗ್ಗೆಯಿಂದ ಆಲ್ಮೋಸ್ಟ್ ನಾನು ಏನು ತಿಂದಿಲ್ಲ ಅಲ್ವಾ. ಎಷ್ಟು ಟೈಮು ನನಗೆ ಗೊತ್ತಾಗ್ತದೆ, ಹನ್ನೆರಡು ಹತ್ತು,
ಟ್ವೆಲ್ ತರ್ಟಿ. ಹ್ಮ್ ಟ್ವೆಲ್ ಟೆನ್.
ಹನ್ನೆರಡುವರೆ ಆಗ್ತಾ ಬಂತು. ಓಕೆ, ಸೊ ಇಲ್ಲಿ ಬೆಳಗ್ಗೆ ಬೆಳಗ್ಗೆಯಿಂದ ರಾತ್ರಿ ತನಕ ಇರುತ್ತೆ.
ಹ್ಮ್
ಆದ್ರೆ ಮಧ್ಯಾಹ್ನದ ಊಟ ಸಿಗಲ್ಲ, ತಿಂಡಿಗಳೇನೆ ಬೆಳಗಿಂದ ರಾತ್ರಿ ತನಕ. ಸಾಯಂಕಾಲದ ಮೇಲೆ ಬಂದ್ರೆ ಸಾಕಷ್ಟು ಸ್ನಾಕ್ಸು, ಪರಾಟ ಐಟಮ್ಸು, ಮತ್ತೆ ಚೋಲೆ ಭಟೂರೆ ಈ ತರದೆಲ್ಲ ಸಿಗತ್ತೆ. ಓಕೆ, ಸ್ವಲ್ಪ ಜಿಡ್ಡು ಮೇಲೆ ಇದೆ ಉಪ್ಪಿಟ್ಟು, ಬಟ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಎರಡು ತರ ಚಟ್ನಿ ಕೊಟ್ಟಿದ್ದಾರೆ. This is ಕೆಂಪು ಚಟ್ನಿ, ಚೆನ್ನಾಗಿದೆ. ಇದಕ್ಕಿಂತ ನನಗೆ ಇದು ಇಷ್ಟ ಆಯ್ತು.
ಹೌದಾ?
ಹ್ಮ್ ನನಗೆ ನೀವು ತಿನ್ ನೋಡಿ, ಉಪ್ಪಿಟ್ಟೆ ಚೆನ್ನಾಗಿದೆ, ಬರೀ ಉಪ್ಪಿಟ್ಟೆ ಚೆನ್ನಾಗಿದೆ.
ಬಟ್ ಉಪ್ಪಿಟ್ಟಿಗೆ ಹೌದಾ?
ಉಪ್ಪಿಟ್ಟಿಗೆ ನನ್ಗೇನು ಬೇಡ ಬೇಡ, ಬಟ್ ಕೊಟ್ಟಿದ್ದಾರೆ ಅಂತ ಟೇಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾವು ವ್ಯಾಲೆಂಟೈನ್ ವೀಕ್ ಅಲ್ಲಿ ಬಂದಿದೀವಿ. ವ್ಯಾಲೆಂಟೈನ್ ವೀಕ್ಗೆ ಏನೋ ಸ್ಪೆಷಲ್ ಸ್ಪೆಷಲ್ ಮಾಡ್ತಿದಾರಂತ ಇವರು. Pink dosa, pink bhature and chole, ಅಂದ್ರೆ ಚೋಲೆ ಭಟೂರ ಅಂತ ಪಿಂಕ್ ಮಾಡಿದ್ದಾರೆ. Ice panipuri, chocolate panipuri, rose tea. ಏಳನೇ ತಾರೀಕಿಂದ ಹದಿನಾಲ್ಕನೇ ತಾರೀಕ್ ತನಕ, ಸೆವೆಂತ್ ಫೆಬ್ರವರಿಯಿಂದ ಫೋರ್ಟೀನ್ ಫೆಬ್ರವರಿ ತನಕ ವ್ಯಾಲೆಂಟೈನ್ ವೀಕ್ ಮಾಡ್ತಾ ಇದ್ದಾರೆ ಇವರು. ಸೊ ಎಲ್ಲ ಪಿಂಕ್ ಪಿಂಕು, ಸ್ವಲ್ಪ ಸ್ವೀಟ್ ಸ್ವೀಟ್, ಚಾಕ್ಲೇಟಿ ಚಾಕ್ಲೇಟಿ ಎಲ್ಲ ಮಾಡ್ತಿದ್ದಾರೆ.
ನೋಡಿ, ವ್ಯಾಲೆಂಟೈನ್ ವೀಕ್ಗೆ ಪಿಂಕ್ ದೋಸೆ ರೂಪ ಕೊಡಿಸ್ತಾ ಇದ್ದಾಳೆ ನನಗೆ. ಜೊತೆಗೆ ಚಾಕ್ಲೇಟ್ ಪಾನಿಪುರಿ ಅಂತ ಇದು. This is interesting. ಏನಂದ್ರೆ ಪೂರಿ ಕೂಡ ಚಾಕ್ಲೇಟ್ ಅಲ್ಲಿ ಮಾಡ್ಯಾರೆ. ಅಥವಾ ಇವರು ಪೂರಿ ಮಾಡಿ ಅದನ್ನ ಚಾಕ್ಲೇಟ್ ಅಲ್ಲಿ ಅದ್ಬಿಟ್ಟು ಒಣಗಿಸಿದ್ದಾರೆ, ಅಂದ್ರೆ ಕೂಲ್ ಮಾಡಿದ್ದಾರೆ. ಸೊ ಮೇಲ್ಗಡೆ ಲೇಯರ್ ಫುಲ್ ಚಾಕ್ಲೇಟ್ ಇದೆ, ಒಳಗಡೆ ಏನೋ ಫಿಲ್ಲಿಂಗ್ ಹಾಕ್ಯಾರೆ, ಗೋಡಂಬಿ ಕಾಣಿಸ್ತಾ ಇದೆ. ಹ್ಮ್ ಮಕ್ಳಿಗೆ ಇಷ್ಟ ಆಗತ್ತೆ.
ತುಂಬಾ ಸ್ವೀಟ್ ಅಂತ ಇಲ್ಲ, ಓವರ್ ಸ್ವೀಟ್ ಆಗಿಲ್ಲ. ಸೊ ಹಾಗಾಗಿ it is good. Milk ಅಲ್ಲಿ ಏನೋ ಹಾಕಿದ್ದಾರೆ, ಆ ಫಿಲ್ಲಿಂಗ್ ಏನಿದೆ ಒಂಥರ ಮೋರ್ ಆಫ್ ಮಿಲ್ಕ್ ರಬ್ಡಿ ಕೆನೆ ತರದಿದೆ ಏನೋ. ಚೆನ್ನಾಗಿದೆ, ಅದು ಚೆನ್ನಾಗಿದೆ. ನಾನು ಅನ್ಕೊಂಡಷ್ಟು ಸ್ವೀಟ್ ಇಲ್ಲ. ಸೊ ಇನ್ನೊಂದು ಹೋಗ್ತಾ ಇದೆ ಒಳಗೆ. ಚೆನ್ನಾಗಿದೆ actually.
Nice.
Hmm nice. Khoa, milk khoa ಅದು ಬರುತ್ತಲ್ಲ, ಅದ್ರ ಫೀಲಿಂಗ್ ಇದು ಚೆನ್ನಾಗಿದೆ.
ಗೋವಾನ ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟಾ ಮಿಲ್ಕ್ ಚಾಕ್ಲೇಟಾ?
ಚಾಕ್ಲೇಟ್ ಟೇಸ್ಟ್ ಅಷ್ಟೊಂದು ಡಾಮಿನೇಟ್ ಆಗಿಲ್ಲ ಇದೆ, ಕೋವಾ ಫ್ಲೇವರೇ ಡಾಮಿನೇಟ್ ಮಾಡ್ತಾ ಇದೆ. ಹ್ಮ್ it is good. ಆ ತಿಂದಾಗ ಟೆಕ್ಸ್ಚರ್ ಗೊತ್ತಾ ಚಾಕ್ಲೇಟ್ದು, ಪೂರಿ ಮೇಲೆ ನೀಟಾಗಿ ಕೋಟಿಂಗ್ ಆಗಿದೆ ಚಾಕ್ಲೇಟ್.
ಇದಕ್ಕೊಂದು ಪಾನಿ ಕೊಟ್ಟಿದ್ರೆ ಚೆನ್ನಾಗಿರೋದಲ್ಲ,
ಬಟ್ ಇದಕ್ಕೆ ಯಾವ ಪಾನಿ ಕೊಡ್ಬೇಕು ಅನ್ನೋದು ಅವ್ರಿಗೂ ಕನ್ಫ್ಯೂಸ್ ಆಗ್ತಿರುತ್ತೆ.
Chocolate pani
hmm oh with with some chilli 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 pani ಏನಾದ್ರು ಕೊಟ್ಟಿದ್ರೆ ಚೆನ್ನಾಗಿದೆ.
with some spices, cinnamon ಎಲ್ಲ ಹಾಕ್ಬಿಟ್ಟು.
ಬಟ್ ಇದು ಚೆನ್ನಾಗಿದೆ, you can try. ಯಾರು ಇಲ್ಲಿ ಬಂತು ಅಂದ್ರೆ ಇದನ್ನ ಟ್ರೈ ಮಾಡಬಹುದು. ಈಗ dosa, pink dosa, pink set dosa. Dosa ಅಂತೂ ಚೆನ್ನಾಗಿದೆ, ಟೆಕ್ಸ್ಚರ್ ಚೆನ್ನಾಗಿದೆ.
ಬೀಟ್ರೂಟ್ ದೋಸೆ ಅಲ್ವಾ?
ಬೀಟ್ರೂಟ್ ಹಾಕಿದ್ದಾರೆ ಚಟ್ನಿ ಜೊತೆ. ಹ್ಮ್ ಒಂದು ಫ್ಯಾನ್ಸಿ ಐಟಮ್ ಇದು. ಬೇಸಿಕಲಿ ಸೆಟ್ ದೋಸೆಗೆ ಕಲರ್ ಕೊಟ್ಟು ವ್ಯಾಲೆಂಟೈನ್ಸ್ ಡೇಗೆ ಒಂದು ಫ್ಯಾನ್ಸಿ ಐಟಮು ನೋಡ್ತಾ ಇದ್ದೀನಿ.
ಸಾಗು.
ಹ್ಮ್ ಆಕ್ಚುಲಿ ಸಾಗು ಪೂರಿ ಚೆನ್ನಾಗಿರುತ್ತೆ ಅನಿಸ್ತಾ ಇದೆ ದೋಸೆಗಿಂತ.
ಹೌದಾ?
ಹ್ಮ್ ಚೆನ್ನಾಗಿದೆ. ನಂಗೆ ಚಟ್ನಿ ಜೊತೆನೇ ಇಷ್ಟ ಆಯ್ತು. ಚಟ್ನಿ is good. ಆ ಚಟ್ನಿ ಅವಾಗಲೇ ಟೇಸ್ಟ್ ನೋಡಿದ್ದೆ, ಟೊಮೆಟೊ ಆನ್ ಈರುಳ್ಳಿ ಎಲ್ಲ ಹಾಕಿ ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಇದು ಎರಡು ಮಿಕ್ಸ್ ಮಾಡ್ಕೊಂಡು ಟೇಸ್ಟ್ ನೋಡ್ತಾ ಇದೀನಿ. ಹ್ಮ್ ಇದು ಹೊಸದಾಗಿ ಓಪನ್ ಆಗಿರುವಂತ ಹೋಟೆಲ್ ಕಸ್ತೂರಿ ಪಾಕ ಅಂತ. ಕಾಮಾಖ್ಯ ಥಿಯೇಟರು, ಈಶ್ವರಿ ಥಿಯೇಟರ್ ಇದೆ, ಅದ್ರ ಎದುರುಗಡೆನೆ ಒಂದು ಸಣ್ಣ ರೋಡ್ ಬರುತ್ತೆ. This is one way. ಅಲ್ಲಿ ಬಂತು ಅಂದ್ರೆ ನಿಮ್ಗೆ ಒಂದು hundred metres fifty metres distance ಅಲ್ಲೇ ಇದೆ. ಏನಂದ್ರೆ ಚಿಕ್ಕದಾಗಿದೆ.
ಚಿಕ್ಕದಾಗಿದೆ.
ಇದಕ್ಕೆ ನನಗೆ ಕಾಣಿಸಿದ್ದ ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ ಪಾರ್ಕಿಂಗ್ ಕಷ್ಟ. ಪಾರ್ಕಿಂಗು ತುಂಬಾನೇ ಕಷ್ಟ ಇದೆ. ಕಾರಲ್ಲಂತೂ ನಿಮ್ಗೆ ಕಷ್ಟ ಇದೆ. ಟೂ ವೀಲರ್ ಬಂತು ಅಂದ್ರೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ, ಯಾಕಂದ್ರೆ ಇದೆಲ್ಲ ನೋ ಪಾರ್ಕಿಂಗ್ ಝೋನ್ ಅಂತ ಇದೆ. So two wheeler is safe ಇರೋದ್ರಲ್ಲಿ, car ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ,
ಅದು ಇವ್ರಿಗೂ ಚಾಲೆಂಜ್ ಆಗ್ಬೋದಲ್ವಾ?
ಇವ್ರಿಗೂ ಚಾಲೆಂಜ್ ಆಗತ್ತೆ.
ಓಕೆ, ಆಲೂ ಪರಾಠ, ಬಿಸಿ ಬಿಸಿ ಆಲೂ ಪರಾಠ ಮಾಡಿದ್ರು. ಆಕ್ಚುಲಿ ಇದು ಆಲೂ ಪರಾಠ ಇದೆಲ್ಲ ಸಾಯಂಕಾಲ ಸಿಗೋದು, ಬಟ್ ನಮಗೋಸ್ಕರ ಸ್ಪೆಷಲ್ ಆಗಿ ಮಧ್ಯಾಹ್ನ ಮಾಡಿದ್ದಾರೆ ಇವಾಗ. ಇನ್ಫ್ಯಾಕ್ಟ್ ಮಧ್ಯಾಹ್ನ ಎಲ್ಲ ಪರಾಠ ಸಿಕ್ಕಿದ್ರೆ ಒಳ್ಳೇದೇ ಅನ್ಸುತ್ತೆ, because ಜನಕ್ಕೆ ಊಟಕ್ಕೆ ಪರಾಠ ಚೆನ್ನಾಗಿರುತ್ತೆ. ಸೊ ಇದು ಪರಾಠಗಳೆಲ್ಲ ನಾನು ಆಗ್ಲೇ ಹೇಳ್ತಿದ್ದೆ, ಸಿಂಗಲ್ ಪೀಸ್ ಡಬಲ್ ಪೀಸ್ ಗೊತ್ತಿಲ್ಲ ಅಂತ. ಸಿಂಗಲ್ ಪೀಸ್ ಬರುತ್ತೆ, ಒಂದ್ ಪ್ಲೇಟಿಗೆ ಒಂದ್ ಪೀಸ್ ಬರುತ್ತೆ. ಇದು ಅರವತ್ತು ರೂಪಾಯಿ. This is aloo paratha. ದೊಡ್ಡದಾಗೆ ಇದೆ, ಚಿಕ್ಕದಾಗೇನಿಲ್ಲ, ಸಖತ್ ಬಿಸಿ ಬಿಸಿ ಇದೆ. ಈಗಷ್ಟೇ ಬಿಸಿ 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 ಪರಾಠ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಚೆನ್ನ ಗ್ರೇವಿ ಕೊಟ್ಟಿದ್ದಾರೆ, ಕಾಬೂಲಿ ಚೆನ್ನ ಅದು, ಉಪ್ಪಿನಕಾಯಿ ಕೊಟ್ಟಿದ್ದಾರೆ.
ಮೊಸರು ಕೊಟ್ಟಿಲ್ಲ, ಬೇಕು ಅಂದ್ರೆ ಕೇಳ್ಬೋದು ಅನ್ಸುತ್ತೆ, ಗೊತ್ತಿಲ್ಲ. ಸೊ ನಾನು ಬರೀ ಪರಾಟ ತಿಂತಾ ಇದ್ದೀನಿ ಫಸ್ಟ್. ತುಂಬಾ ಬಿಸಿ ಇದೆ.
ಪರಾಟ ಮೇಲೆ ತುಪ್ಪ ಹಾಕಿದ್ರ?
ಬೆಣ್ಣೆ
ಬೆಣ್ಣೆನಾ?
ಇನ್ನೂ ಸ್ಟಫಿಂಗ್ ಬರ್ಲಿಲ್ಲ, ಗೊತ್ತಾಗ್ಲಿಲ್ಲ ನಮ್ಗೆ. ಇಲ್ಲೇ ಉಳ್ಕೊಂಡ್ಬಿಡ್ತೀನಿ.
ಹಾ, ಬಟ್ ಸಾಕಷ್ಟು ತಿಕ್ಕಾಗೆ ಇದೆ.
ಏನಂದ್ರೆ main road full traffic traffic traffic. Main road ಅಲ್ಲಿ ಇದೀವಿ. ಒಳಗಡೆ ಸ್ಟಫಿಂಗ್ ಅಂತೂ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ, ಚೆನ್ನಾಗಂತೂ ಕಾಣಿಸ್ತದೆ ಸ್ಟಫಿಂಗು. ತುಂಬಾ ಬಿಸಿ ಇದೆ. ಹಾಗೆ ಪ್ರಶಾಂತ್ ಮುಂದೆ ಅಲ್ಲಿ ನೋಡಿ, ಪನ್ನೀರ್ ರವೆ ಮಸಾಲ ದೋಸೆ ಬಂತು. ಪ್ರಶಾಂತದದು ಪನ್ನೀರ್ ರವೆ ಮಸಾಲ ದೋಸೆ. ಓಕೆ, ನಾನ್ ಪರಾಟ ತಿಂದ ಮೇಲೆ ಪ್ರಶಾಂತ್ ಹಂಗೆ ಕಂಟಿನ್ಯೂ ಮಾಡ್ತಾರೆ. ಈಗ ವಿತ್ ಸ್ಟಫಿಂಗ್ ಸಿಕ್ತು ನನಗೆ, ನೋಡೋಣ. ಹಾ, ನೈಸ್. ತುಂಬಾ ಮಸಾಲೆ ಮಸಾಲೆ ಇಲ್ಲ, ಹಸಿಮೆಣಸಿನ್ಕಾಯಿ ಹಾಕಿದ್ದಾರೆ ಖಾರಕ್ಕೆ, with some garam masala and all. Nice it is, ಚೆನ್ನಾಗಿದೆ. ಬಿಸಿ ಬಿಸಿ ಬಿಸಿಯಾಗಿ ನಾನು ಗ್ರೇವಿ ಜೊತೆ ಟೇಸ್ಟ್ ಮಾಡಕ್ ನೋಡ್ತಾ ಇದ್ದೀನಿ, ಆದ್ರೆ ಫುಲ್ ಪರಾಟಾನೇ ಅಷ್ಟು ಬಿಸಿ ಇದೆ. ಆಕ್ಚುಲಿ ಗ್ರೇವಿಗಿಂತ ಉಪ್ಪಿನಕಾಯಲ್ಲಿ ನೋಡ್ಬೋದು ಇದು, ಬಟ್ ಗ್ರೇವಿ ಜೊತೆನೆ ಟ್ರೈ ಮಾಡ್ತಾ ಇದ್ದೀನಿ. ಹ್ಮ್ ನನಗೆ ಪರಾಟ ಈ ತರ ಇರುವಾಗ ಮೊಸರು ಇಷ್ಟ ಆಗುತ್ತೆ, ಮೊಸರು ಉಪ್ಪಿನಕಾಯಿ. ಯಾಕಂದ್ರೆ ಸ್ವಲ್ಪ ಟೋನ್ ಡೌನ್ ಮಾಡುತ್ತೆ ಅದು ಪರಾಟ. ಇದು ತುಂಬಾ ಮಸಾಲೆ ಇಷ್ಟಪಡೋರ್ಗೆ ವಿತ್ this gravy ಚೆನ್ನಾಗಿರುತ್ತೆ. ಏನಂದ್ರೆ ಇವ್ರಿಗೆ ಇದು ಹೊಸದಾಗಿ ಶುರುವಾಗಿರೋದು, ಮೆನು ಜಾಸ್ತಿ ಇರೋದ್ರಿಂದ ಮ್ಯಾನ್ ಪವರ್ ಹೇಗ್ ಮ್ಯಾನೇಜ್ ಮಾಡ್ತಾರೆ ನೋಡ್ಬೇಕು, because that is a challenge. ಇವಾಗ ಹೋಟೆಲ್ ಇಂಡಸ್ಟ್ರಿನಲ್ಲೆಲ್ಲ ನಿಮ್ಗೆ ಮ್ಯಾನ್ ಪವರ್, ಕ್ಲೀನ್ಲಿನೆಸ್ ಇದೇ ದೊಡ್ಡ ಚಾಲೆಂಜ್ ಬರೋದು. ಜಾಗ ಚಿಕ್ಕದಾಗಿ ಚೊಕ್ಕದಾಗಿದೆ. ಸೊ ಹೋಗ್ತಾ ಹೋಗ್ತಾ ಇವರು ಹೈಜೀನ್ ನ ಮ್ಯಾನ್ ಪವರ್ ನ ಹೇಗ್ ಮೇಂಟೈನ್ ಮಾಡ್ತಾರೆ ನೋಡ್ಬೇಕು. ಯಾಕಂದ್ರೆ ನಾನು ಅದೇ ಕಾಫಿಗೆ ಒಂದ್ ಕೌಂಟರ್ ಮಾಡಿದ್ದಾರೆ, ಚಾಟ್ಸ್ಗೆ ಒಂದ್ ಕೌಂಟರ್ ಆಗಿದೆ, ತಿಂಡಿಗೆ ಒಂದ್ ಕೌಂಟರ್ ಆಗಿದೆ, ದೋಸೆಗೆ ಒಂದ್ ಕೌಂಟರ್ ಆಗಿದೆ. ಅವಾಗ ಮ್ಯಾನ್ ಪವರ್ ಜಾಸ್ತಿ ಬೇಕಾಗತ್ತೆ.
ಪರಾಟಾಗ ಒಂದ್ ಕೌಂಟರ್ ಇದೆ.
ಹಾ, ಪರಾಟಾಗ ಒಂದ್ ಕೌಂಟ್ರು. ಸೊ ಅವಾಗ ಮ್ಯಾನ್ ಪವರ್ ಜಾಸ್ತಿ ಬೇಕಾಗ್ತಾರೆ. ಸೊ ಸ್ಮಾರ್ಟ್ ಆಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ನೀರಿಗೆ ಇಳಿದ್ಮೇಲೆ ಆಳ ಗೊತ್ತಾಗತ್ತೆ ಅಂತ ಒಂದ್ ಅಂತೀವಿ. ಆಮೇಲೆ ನೀರ್ಗಿಳಿದ್ಮೇಲೆ ದಡ ಸೇರ್ಲೇಬೇಕು, ಚಳಿ ಆದ್ರೇನು ಗಾಳಿ ಆದ್ರೇನು ಅಲ್ವಾ? ಸೊ ಹೊಸದಾಗಿ ಶುರುವಾಗಿರೋದ್ರಿಂದ ಆಲ್ the best ಅಂತ ಅಷ್ಟೇ ಹೇಳಕ್ ಸಾಧ್ಯ ನಾವು.
ನೋಡಿ ಎಷ್ಟು ದೊಡ್ಡದು ಇದು. ಇದು ಏನು ರವೆ ಪನ್ನೀರ್ ದೋಸೆ ಅಲ್ಲ ಇದು? ಹಾ,
ಪನ್ನೀರ್ ರವಾ ಮಸಾಲ ದೋಸೆ.
ಪನ್ನೀರ್ ರವಾ ಮಸಾಲಾ ದೋಸೆ. ಇದ್ರ ಒಳಗಡೆ ನೋಡಿದ್ರೆ ಒಳಗೆ ಮಸಾಲ ತೋರ್ಸೋಣಂತೆ.
ಓಪನ್ ಮಾಡೋದ್ ಕಷ್ಟ ಆಗತ್ತೆ.
ಹೌದಾ?
ಹ್ಮ್
ಕಷ್ಟ ಆಗತ್ತಾ ನೋಡೋಣ. ಇದು ಇದು ಮಸಾಲ ಅಂತೂ ಇಲ್ಲಿ ಕಾಣಿಸ್ತಾ ಇದೆ, ಬಟ್ ಓ ಆಗಲ್ಲ, ಮೂರ್ನಾಲ್ಕು ಲೇಯರ್ ಇದೆ ರವೆ ದೋಸೆ.
ಆಗಲ್ಲ, ನಾ ಹೇಳದ್ನಲ್ಲ ರವೆ ದೋಸೆ ಅಲ್ವಾ ಇದು.
ಸೊ ಒಳಗಡೆ ಫುಲ್ಲು ರೆಡ್ ಚಟ್ನಿ, ಪನ್ನೀರ್ ತುರಿದಿದ್ದಾರೆ, ಗ್ರೇಟ್ ಮಾಡಿದ್ದಾರೆ, ಆನಿಯನ್ ಕಾಣಿಸ್ತಾ ಇದೆ, ಆಮೇಲೆ ಒಂದು ಪುಡಿ ಗಿಡಿ ಏನೋ ಹಾಕಿದ್ದಾರೆ. ಹಾ ಓಕೆ, ಬರೀ ತಿಂದು ನೋಡ್ತಾ ಇದೀನಿ. ಹ್ಮ್ ನಂಗೆ ಯಾವ್ದು ಗೊತ್ತಾ ಇಷ್ಟ ಆಗಿದ್ದು? ಆನಿಯನ್, ಈ ಫ್ರೈಡ್ ಆನಿಯನ್ ಟೇಸ್ಟ್ ಬಂತು ಒಂಥರ.
ಈರುಳ್ಳಿ ಚೆನ್ನಾಗಿ ಹುರಿದಿದಾರ,
ಹ್ಮ್ ಈರುಳ್ಳಿ ಚೆನ್ನಾಗಿ ಹುರಿದಿದ್ದಾರೆ.
ಆಲೂಗಡ್ಡೆ ಪಲ್ಯ ಹಾಕಿದಾರ ಒಳಗಡೆನೆ.
ಆಲೂಗೆಡ್ಡೆ ಪಲ್ಯ ಇಲ್ಲ, ಹಾ ಹೌದು ಹೌದು ಹೌದು, ಆಲೂಗೆಡ್ಡೆ ಪಲ್ಯನು ಸ್ಪ್ರೆಡ್ ಮಾಡಿದ್ದಾರೆ, ಅದನ್ನು ಮ್ಯಾಶ್ ಮಾಡಿದ್ದಾರೆ, ಫುಲ್ ಸ್ಪ್ರೆಡ್ ಮಾಡಿದ್ದಾರೆ.
ಹಂಗಲ್ಲ, ಹಾಕ್ ಸ್ಪ್ರೆಡ್ ಮಾಡ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಹಾ ನೋಡಿ ಇಲ್ಲಿ ಗೊತ್ತಾಗುತ್ತೆ,
ಆ
ಆಲೂಗೆಡ್ಡೆ ಪಲ್ಯ, ಪನ್ನೀರ್ ತುರಿದಿದ್ದಾರೆ, ಆನಿಯನ್, ಗ್ರೀನ್ ರೆಡ್ ಚಟ್ನಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ. ಹಾಗೆ ಚೆನ್ನಾಗಿದೆ. ಇದಕ್ಕೆ ಆಕ್ಚುಲಿ ಚಟ್ನಿಗಳು ಬೇಕಾಗೋದೇ ಇಲ್ಲ, ಆದ್ರೂನು ಎರಡು ತರ ಚಟ್ನಿ, ಒಂದು ಸಾಗು ಕೊಟ್ಟಿದ್ದಾರೆ. ಆಲೂಗಡ್ಡೆ ಅವಾಗಲೇ ಚಟ್ನಿ ನೋಡಿದ್ವಿ, ಚೆನ್ನಾಗಿತ್ತು, ಚೆನ್ನಾಗಿದೆ. ಏನ್ ಗೊತ್ತಾ, ಇದು ರವೆ ದೋಸೆ ಜೊತೆಗೆ ಆನಿಯನ್, ಫ್ರೈಡ್ ಆನಿಯನ್ ಪೀಸಸ್ ಎಲ್ಲ ಸಿಗ್ತಾ ಇರೋದ್ರಿಂದ ನಂಗೆ ಈ ಕ್ರಿಸ್ಪಿ ಪಾರ್ಟ್ ತಿಂತು ಅಂದ್ರೆ ಮೋರ್ ಆಫ್ ಈ ಮದ್ದೂರ್ ವಡೆ ಮತ್ತೆ ರವೆ ವಡೆ ತಿಂದ್ರೆ ಬರುತ್ತಲ್ಲ ಫೀಲಿಂಗು, ಆ ಫೀಲಿಂಗ್ ಸಿಗ್ತಾ ಇದೆ.
ಆ ಇನ್ನೊಂದೇನಂದ್ರೆ ತುಂಬಾ ಪ್ರೀತಿಯಿಂದ ಉದಯನವರು ಆಲಪ್ ಬಗ್ಗೆ ಕೇಳ್ತಾ ಇದ್ರು. ಆಲಪ್ ತುಂಬಾ ಇಷ್ಟ ಆಗ್ತಾನೆ, ವಿಡಿಯೋಗಳಲ್ಲಿ ಕರ್ಕೊಂಡ್ ಬನ್ನಿ ಪ್ಲೀಸ್ ಅಂತ. Thank you so much Uday ಅವರೇ, ನೀವು ಎಷ್ಟು ಪ್ರೀತಿ ತೋರಿಸಿರೋದಕ್ಕೆ. ಆ ಈಗ ಎಕ್ಸಾಮ್ ಟೈಮ್ ಅಲ್ವಾ, ಸೊ ಹಾಗಾಗಿ ಅವನು ಸ್ಕೂಲು ಸ್ಟಡೀಸ್ ಅಲ್ಲಿ ಬಿಸಿ ಇದ್ದಾನೆ. ಸಮರ್ ಹಾಲಿಡೇಸ್ ಅಂದ್ಮೇಲೆ ನಮ್ ಜೊತೆ ಇರ್ತಾನೆ. ಸೊ ಸಾಕಷ್ಟು ಸಲ ಅವಾಗ ನಮ್ ಜೊತೆ ನೋಡಬಹುದು ನೀವು. ಸೊ ಒನ್ಸ್ ಅಗೇನ್ ನಿಮ್ಮ ಪ್ರೀತಿಗೆ thank you, thank you so much. ನಮಸ್ಕಾರ, ನಿಮ್ ಹೆಸರು?
ನಮಸ್ಕಾರ. Varada.
Varada. ಓ ನೈಸ್, ವರದ. ಏನು ವರದ ಅಂದ್ರೆ?
Varada means Lakshmi.
Lakshmi, super. Actually I think dual meaning ಇರ್ಬೇಕಲ್ವಾ ವರದಾಗೆ, ಒಂದೇ ಮೀನಿಂಗ್ ಇರೋದು?
It's as far as I know, it is Lakshmi who is Varaprada Lakshmi.
hmm
So
ಹಾ ನೈಸ್. ಸೊ ವರದ ಅವರೇ, ಇವಾಗ ಕಸ್ತೂರಿ ಪಾಕ ಶುರುವಾಗಿ ಎಷ್ಟ್ ದಿನ ಆಯ್ತು?
uh, we inaugurated this on twenty-second of January.
ಹಾ
Uh, ಅವಾಗಿಂದ so we have, means my and my brother, we had a passion to start something into food.
hmm Hmm
So that's how we were thinking about this in two three years ಇಂದ ತುಂಬಾ ಯೋಚನೆ ಮಾಡ್ತಾ ಇದ್ವಿ.
Okay,
Somehow this year it actually went live.
Nice. So ಹಾಗಿದ್ರೆ ಇನ್ನು ಒಂದ್ ತಿಂಗಳು ಆಗಿಲ್ಲ ಇದು ಶುರು ಮಾಡಿ.
ಆಗಿಲ್ಲ. Yeah.
Very nice.
So ನೀವು ಮೂಲತಃ ಎಲ್ಲಿಯವರು?
ನಾವು ಇಲ್ಲಿಯವರೇ. I am born in Karnataka, brought up in Pune, and yeah, post marriage I was in Mumbai, and now since four years I am in Bangalore.
Pune. ಹಾ, okay okay, ಬ್ಯಾಂಗ್ಳೂರಲ್ಲೇ ಇದ್ದೀರಾ. ಸರಿ, ಇದ್ರ ಟೈಮಿಂಗ್ಸ್ ಏನು?
Timings morning seven to one thirty and then four thirty to ten o'clock night.
hmm hmm O so ಮಧ್ಯಾಹ್ನ ಲಂಚ್ ಅವರಲ್ಲಿ ಕ್ಲೋಸ್ ಆಗತ್ತೆ.
Close ಆಗುತ್ತೆ.
One thirty to four thirty ಏನು ಇರೋದಿಲ್ಲ.
ಯಾ,
ಹಾ, ನೈಸ್. ಬೆಳಗ್ಗೆ ಮತ್ತೆ ಸಾಯಂಕಾಲ ಎರಡು ಟೈಮ್ ತಿಂಡಿಗಳೆಲ್ಲ ಸಿಗತ್ತಾ?
ಎರಡು ಟೈಮ್ ತಿಂಡಿಗಳು ಸಿಗುತ್ತೆ. ಅಂಡ್ ನಾರ್ತ್ ಇಂಡಿಯನ್ ಡಿಶಸ್ ಏನಿದೆ ಅದು ಬೆಳಗ್ಗೆ ಈವ್ನಿಂಗ್ ಅಲ್ಲಿ ಸಿಗುತ್ತೆ.
ಸಾಯಂಕಾಲ. ಹ್ಮ್
So it is chaats, parathas, then some chole bhature, pav bhaji, vada pav, samosa, all those stuffs are available.
chole bhature, pav bhaji. Hmm hmm
And morning ಅಲ್ಲಿ it's most of South Indian tindi that is available and dosas.
Okay, so ರಜೆ ಯಾವತ್ತಾದ್ರೂ ಇದೆಯಾ, holiday?
As of now we are continuing all days.
ಹಾ ಹಾ so ನೋಡ್ಕೊಂಡು ಹೋಗ್ತಾ ಹೋಗ್ತಾ ನೋಡ್ಕೊಂಡು.
We are yet to think about yeah.
ಓಕೆ, ಹೊಸದಾಗಿ ಶುರು ಮಾಡಿದಿರಾ, so all the very best.
Thank you, thank you. It was pleasure you came on.
Thank you, <laughs> thank you.
<laughs> Okay, thank you.
Okay, coffee ನನ್ನ ಕೈಯಲ್ಲಿ ನೋಡಿದ ತಕ್ಷಣ ನಿಮಗೆ ಗೊತ್ತು ಕ್ಲೈಮ್ಯಾಕ್ಸ್ ಅಂತ. ನಾನು ಇದನ್ನ ಕ್ಲೈಮ್ಯಾಕ್ಸ್ ಅಂತ ಹೇಳಕ್ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಓಕೆನಾ? ಇಷ್ಟ ಸಲ ಕೇಳ್ತಾ ಇದೀನಿ ಅಂತ ನೀವು ನನ್ನ ಬೈಕೋಬಾರ್ದು, ಆಯ್ತಾ? ಯಾಕಂದ್ರೆ ನಾನು ಪ್ರೀತಿಯಿಂದ ಕೇಳ್ತಾ ಇದೀನಿ, ಮತ್ತೆ ನಿಮ್ಗೆ ನೆನಪಿಸ್ತಾ ಇದೀನಿ ಎಷ್ಟೋ ಸಲ. ಇನ್ಫ್ಯಾಕ್ಟ್ ನನಗೆ ಏನಾಗ್ಬಿಟ್ಟಿದೆ ಅಂದ್ರೆ ಈಗ ಫುಲ್ ಗಜಿನಿ ಮೆಮೊರಿ ಅಂತಿರ್ತೀನಿ ನಾನು. ಯಾಕಂದ್ರೆ ನನಗೇನೆ ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಆ ವಿಷಯ ಏನು ಅಂತ ಫಸ್ಟೇ ಹೇಳ್ಬಿಟ್ಟಿದ್ರೆ ಇಡೋಷ್ಟ್ರೊಳಗೆ ಮರ್ತೋಗಿರ್ತೀನಿ, ಇಡಕ್ ಮುಂಚೆ ಇನ್ನೊಂದ್ಸಲ ಜ್ಞಾಪಿಸ್ಬೇಕು. ಸೊ ಹಾಗಾಗಿ ಆ ನನ್ನಂತವ್ರಿಗೋಸ್ಕರ ನಾನು ಪದೇ ಪದೇ ಜ್ಞಾಪಿಸ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡಿ ಅಂತ. ಸ್ಟ್ರಾಂಗ್ ಕಾಫಿ ಸಕ್ಕರೆ ಕಡಿಮೆ ಕೇಳಿದೆ, I think ಅದೇ ತರ ಇದೆ ಅನ್ಸುತ್ತೆ. ನೋಡಕ್ಕಂತೂ ಸಖತ್ ಸ್ಟ್ರಾಂಗ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. Nice nice filter coffee. Okay, so ಇವತ್ತು ಕಸ್ತೂರಿ ಪಾಕಕ್ಕೆ ಬಂದಿದ್ವಿ, ಏನೇನ್ ತಿಂದ್ವಿ, ಹೇಗಿತ್ತು ಎಲ್ಲದನ್ನು ಡೀಟೇಲ್ ಆಗಿ ನೋಡಿದೀರಾ. ಆಮ್, ಇದು ಕಾಮಾಖ್ಯ ಥಿಯೇಟರ್ ಎದುರುಗಡೆ, ಕಾಮಾಖ್ಯ ಮತ್ತೆ Eshwari theatre, Katriguppe, just right opposite ಅಲ್ಲೇ ಕಸ್ತೂರಿ ಪಾಕ ಅಂತ. ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಇರುತ್ತೆ. ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದೂವರೆ, ಮತ್ತೆ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಸದ್ಯಕ್ಕೆ ಯಾವುದೇ ದಿನ ರಜಾ ಮಾಡ್ತಾ ಇಲ್ಲ ಇವರು. ಬೆಳಗ್ಗೆ ಬಂದ್ರೆ ತಿಂಡಿಗಳು ಸಿಗತ್ತೆ, ಸಂಜೆ ಮೇಲೆ ಬಂದ್ರೆ ಚಾಟ್ಸು ಮತ್ತೆ ಪರಾಠಗಳು ಈ ತರದೆಲ್ಲ ಸಿಗತ್ತೆ. ಅಂಡ್ ಇವರಿಗೆ ಈಗಾಗಲೇ ನಾನು ನಿಮಗೆ ವಿಡಿಯೋ ಹೇಳಿದಾಗೆ ಹೊಸದಾಗಿ ಶುರುವಾಗಿದೆ. ಮೆನುನಲ್ಲಿ ತುಂಬಾ ವೆರೈಟೀಸ್ ಇದೆ. ಮ್ಯಾನ್ ಪವರು, ಕ್ಲೀನ್ಲಿನೆಸ್ ಇದೆರಡೂನು ಅವ್ರು ನೀಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರತ್ತೆ. ಸೊ ಬೆಲೆಗಳೆಲ್ಲ ಏನ್ ತುಂಬಾ ಜಾಸ್ತಿನೂ ಇಲ್ಲ, ತುಂಬಾ ಕಡಿಮೆನೂ ಇಲ್ಲ. ನಾಮಿನಲ್ ಆಗಿ ಇವಾಗ ಮಾರ್ಕೆಟ್ ಪ್ರೈಸ್ ಏನ್ ಓಡ್ತಾ ಇದೆ ಅದೇ ಪ್ರೈಸಸ್ ಅಲ್ಲಿ ಇದೆ. ಆ ಟೇಸ್ಟು ನನಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಆಕ್ಚುಲಿ ಟಾಪ್ ಒನ್ ವಾಸ್ ಉಪ್ಪಿಟ್ಟು.
ಹೌದು ಹೌದು, ಉಪ್ಪಿಟ್ಟು ಉಪ್ಪಿಟ್ಟು Paratha next.
ನನಗೆ ತುಂಬಾ ಇಷ್ಟ ಆಗಿತ್ತಲ್ವಾ ಉಪ್ಪಿಟ್ಟು. And second paratha, correct, same ಅಲ್ಲಿ ಇದೀವಿ. ಆ ಮೂರನೇದು beetroot dosa.
ಹಾ ಹೌದು,
Chocolate panipuri for my surprise was also very nice. ಅಂದ್ರೆ ತುಂಬಾ ಓವರ್ ಪವರಿಂಗ್ ಆಗಿರ್ಲಿಲ್ಲ. ಚಟ್ನಿಗಳಲ್ಲಿ ಕೆಂಪು ಚಟ್ನಿ ಚೆನ್ನಾಗಿದೆ.
ಅದನ್ನ ಪಾನಿಪುರಿ ಅನ್ನೋದಕ್ಕಿಂತ ಚಾಕ್ಲೇಟ್ ಚಾಟ್ ಅಂತಾನೆ ಹೇಳ್ಬೋದು. ಅದೇನ್ ಪಾನಿ ಏನಿತ್ತಲ್ಲ ಆಕ್ಚುಲಿ ಅಲ್ವಾ?
ಹೌದು, ಚಾಕ್ಲೇಟ್ ಚಾಟ್ ಕರೆಕ್ಟ್. ಪಾನಿ ಇಲ್ಲ, ವಿತೌಟ್ ಪಾನಿ, ಪುರಿ ವಿತ್ ವಿತೌಟ್ ಪಾನಿ.
ಹಾ ಹಾ ಹಾ
ಚಟ್ನಿಗಳಲ್ಲಿ ಕೆಂಪು ಚಟ್ನಿ ಚೆನ್ನಾಗಿದೆ, ಗ್ರೀನ್ ಚಟ್ನಿ ಇನ್ನೂ ಸ್ವಲ್ಪ ಬೆಟರ್ ಮಾಡ್ಕೋಬಹುದು. ಸಾಗು ಸಾಗು ನನ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ, ಅಂದ್ರೆ ಮಸಾಲೆ ಜಾಸ್ತಿ ಇತ್ತು. ಬಾಂಬೆ ಸಾಗು ಮಾಡ್ಬೋದು ಅನ್ಸ್ತು ನನಗೆ actually.
Hmm
Bombay sagu would have been a better option, ನನ್ನ ಪರ್ಸನಲ್ ಒಪಿನಿಯನ್ ಇದು. ಸೊ ಹಾ, chana was very nice.
ಚೆನ್ನ ಮಸಾಲ ಚೆನ್ನಾಗಿತ್ತು.
Aloo paratha ಜೊತೆ ಚನ್ನ ಮಸಾಲ ಚೆನ್ನಾಗಿತ್ತು. ಸೊ ಸಿ, ನಾವಿಲ್ಲಿಗೆ ಬಂದಾಗ ನಾವು ತಿಂದಾಗ ಅಥವಾ ನಾವು ತಗೊಂಡಿದ್ರಲ್ಲಿ ಏನೇನು ಹೇಗಿತ್ತು ಅನ್ನೋದು ನಮ್ಮ ಅನುಭವನ ನಾವು ಶೇರ್ ಮಾಡ್ತೀವಿ. ನೀವು ಬಂದಾಗ ನಿಮಗೆ ಹೇಗನ್ಸ್ತು ಅಂತ ನಮಗೆ ಗೊತ್ತಾಗ್ಬೇಕು ಅಂದ್ರೆ ಕಮೆಂಟ್ ಮಾಡ್ಬೇಕು. ಓಕೆ, ಸೊ ಡೆಫಿನೆಟ್ ಆಗಿ ನೀವೇನಾದ್ರೂ ಒಂದ್ಸಲ ಈ ವ್ಯಾಲೆಂಟೈನ್ ವೀಕ್ ಅಲ್ಲಿ ಡಿಫ್ರೆಂಟ್ ಆಗಿರೋದು ಏನಾದ್ರೂ ಟ್ರೈ ಮಾಡ್ಬೇಕು ಅಂತಿತ್ತು ಅಂದ್ರೆ ಒಂದ್ಸಲ ಇಲ್ಲಿ ಬನ್ನಿ, ತಿಂದಿ, ನಿಮಗೇನ್ ಅನ್ಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಅಂಡ್ ಆದಷ್ಟು ಹೊಸ ಹೊಸ ಜಾಗಗಳನ್ನ ನಿಮಗೋಸ್ಕರ ಹುಡುಕಿ ಎಕ್ಕಿ ಎಕ್ಕಿ ತಗೊಂಡು ಬಂದು ತೋರಿಸ್ತಾ ಇದೀವಿ. ಸೊ ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ನಾನು ಮತ್ತೆ ಪ್ರಶಾಂತ್ ನಿಮಗೆ ಸಿಗ್ತೀವಿ. ಓಕೆನಾ?